ನಮಸ್ಕಾರ ವೀಕ್ಷಕರೇ, kala TV kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದ ತಿಂಡಿನ ತೊಗೊಂಬಂದಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವತ್ತು ನಾನು ಬಾಳೆ ದಿಂಡನ್ನು ಉಪಯೋಗಿಸ್ಕೊಂಡು ಒಂದು ಬಜ್ಜಿ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಎಲ್ಲರೂ ತಿಂದಾದಮೇಲೆ ಹೇಳ್ತಾರೆ ಅದು ಆಲೂಗೆಡ್ಡೆ ಬಜ್ಜಿ ಅಂತಂದ್ಬಿಟ್ಟು. ಆದರೆ ಖಂಡಿತ ಅದು ಆಲೂಗೆಡ್ಡೆ ಬಜ್ಜಿ ಅಲ್ಲ, ಅದು ಬಾಳೆದಿಂಡಿನ ಬಜ್ಜಿ. ನೋಡಿ, ಈಗ ನಾನು ಬಾಳೆ ದಿಂಡನ್ನು ಯಾವ ರೀತಿ ತೆಗಿಬೇಕು ಅಂತಂದರೆ ಮೇಲ್ಗಡೆ ಇರೋ ಗೆಜ್ಜೆನೆಲ್ಲನ ನಾನು ತೊಗೊಬೇಕಾಗುತ್ತೆ, ಹಾಗಾಗಿ ತೊಗೊತಾ ಇದ್ದೀನಿ. ನೋಡಿ, ಮೇಲ್ಗಡೆ ಗೆಜ್ಜೆ ಎಲ್ಲ ಪದರನೂ ತೆಗೆದ್ರೆ ಲಾಸ್ಟಲ್ಲಿ ಸಿಗೋದೇ ಬಾಳೆ ದಿಂಡು. ಒಂದು ಸಹ ಅಷ್ಟೇ ಇರೋದು, ಬೇರೆ ಇರೋದಿಲ್ಲ. ತೆಗೆದ್ರೆ ಮತ್ತೆ ಬರೋದಿಲ್ಲ ಆ ದಿಂಡು. ಆ ದಿಂಡನ್ನು ಉಪಯೋಗಿಸ್ಕೊಂಡು ನಾನು ಇವತ್ತು ಬಜ್ಜಿನ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ನೋಡಿ, ಈ ದಿಂಡು ಸಿಕ್ತಲ್ಲ, ಈ ದಿಂಡನ್ನು ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ಬಾಳೆ ದಿಂಡನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತಂದರೆ ಆಲೂಗೆಡ್ಡೆನೆಲ್ಲನ ನಾವು ಬಜ್ಜಿ ಮಾಡ್ತೀವಲ್ಲ ಆ ರೀತಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಾವು ಎಲ್ಲನ ಅಂದ್ಕೊತೀವಿ ಬಾಳೆ ದಿಂಡು ಒಂದು ಸ್ವಲ್ಪ ಎಲ್ಲ ತಿನ್ನಬೇಕಾದ್ರೆ ಎಲ್ಲನ ಬೆಂದಿರೋದಿಲ್ಲ, ಮತ್ತು ಅದೆಲ್ಲನ ಒಂದು ಸ್ವಲ್ಪ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ ಅಂತಂದ್ಬಿಟ್ಟು ಅಂದ್ಕೊತೀವಿ, ನಾರಿನ ಅಂಶ ಎಲ್ಲ ಸಿಗ್ತಾ ಇರುತ್ತೆ ಅಂತ. ಆದರೆ ಎಣ್ಣೆಗೆ ಹಾಕಿ ನಾವು ಬಜ್ಜಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ದಿಂಡು ಆಲೂಗೆಡ್ಡೆ ಥರನೇ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗ ಬಜ್ಜಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲ ಬಜ್ಜಿಗೂ ಕಡಲೆ ಹಿಟ್ಟನ್ನೇ ಪ್ರಮುಖವಾದದ್ದು. ಈಗ ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅದರ ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲನ ಹಾಕ್ಕೊಂಡು ಅಜ್ವೈನ ಹಾಕ್ಕೊತಾ ಇದ್ದೀನಿ. ಈ ಓಂಕಾಳು ಹಾಕೋದ್ರಿಂದ ನಾವು ತಿಂದಂಥ ಪದಾರ್ಥಗಳು ಅಂದರೆ ಎಣ್ಣೆಲಿ ಕರಿದಂಥ ಪದಾರ್ಥಗಳು ಬೇಗ ಜೀರ್ಣ ಆಗುತ್ತೆ. ಜೀರ್ಣ ಆಗಬೇಕು ಅಂತ ಇನ್ನೊಂದು ಸ್ವಲ್ಪ ಹಿಂಗನ್ನು ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಟಿಕೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಎಲ್ಲ ನಾವು ಬಜ್ಜಿ ಬೋಂಡ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡ್ಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ನಾವು ಮಾಮೂಲಿ ಬಜ್ಜಿ ಎಲ್ಲ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ಕೊಬೇಕು ಫ್ರೆಂಡ್ಸ್, ಬೇರೆ ಏನು ವ್ಯತ್ಯಾಸ ಇಲ್ಲ. ನಾವು ಹಾಕೋ ಪದಾರ್ಥಗಳಾಗಿರ್ಬೋದು ಇಲ್ಲಿ ಎಲ್ಲನೂ ಒಂದೇ ಥರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬಾಳೆ ದಿಂಡು ಮಾತ್ರ ಬೇರೆ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಥರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬಾಳೆ ದಿಂಡು. ಈಗಂತೂ ಕಿಡ್ನಿ ಸ್ಟೋನ್ ಅಂತ ಎಲ್ಲರ ಬಾಯಲ್ಲೂ ಅದನ್ನೇ ಹೇಳ್ತಾ ಇರ್ತಾರೆ. ಯಾರಾದರೂ ನೋಡಿ ಇವಾಗ ಕಿಡ್ನಿ ಸ್ಟೋನು, ಕಿಡ್ನಿ ಸ್ಟೋನು, ಕಿಡ್ನಿಲಿ ಕಲ್ಲಿದೆ ಅಂತಂದ್ಬಿಟ್ಟು. ಹಾಗಾಗಿ ಮೂತ್ರಪಿಂಡದ ಕಲ್ಲಿಗೋಸ್ಕರ ಇವತ್ತು ನಾನು ಈ ರೆಸಿಪಿನ ತೊಗೊಂಬಂದಿದ್ದೀನಿ. ಅಂದರೆ ಜ್ಯೂಸೆಲ್ಲ ಮಾಡಿ ನಾವು ಆರಾಮಾಗಿ ಕುಡಿಬೋದು. ನೆಕ್ಸ್ಟು ವಿಡಿಯೋದಲ್ಲಿ ಬಾಳೆ ದಿಂಡಿನ ಜ್ಯೂಸನ್ನು ಎಷ್ಟು ಸಿಂಪಲಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತು ಬಾಳೆ ದಿಂಡಿನ ಬಜ್ಜಿನ ಮಾಡ್ಕೊಳೋದು. ಬಜ್ಜಿ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ಲ, ಆ ಹಿಟ್ಟನ್ನು ಒಂದು 10 ನಿಮಿಷನಾದರೂ ಮಿನಿಮಮ್ ನೆನೆಸ್ಕೊಂಡ್ರೆ ಚೆನ್ನಾಗಿ ಇಲ್ಲ ಹಾಕಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಸೆಟ್ಟಾಗುತ್ತೆ. ಹಾಗಾಗಿ ನಾನು ಒಂದು 10 ನಿಮಿಷ ಕಲಿಸ್ಕೊಂಡಾದಮೇಲೆ ಈಗ ಹಿಟ್ಟನ್ನು ರೆಡಿ ಮಾಡ್ಕೊಂಡಾದಮೇಲೆ ಒಂದೊಂದನೇ ಪೀಸ್ಗಳ್ನ ಹಾಕ್ಬಿಟ್ಟು ಎಲ್ಲ ಹಿಟ್ಟಿಗೆ ಎದ್ಬಿಟ್ಟು ನಾನು ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಾ ಇದೆ. ನಾವು ನೋಡಿದ್ರೆ ಆಲೂಗೆಡ್ಡೆ ಬಜ್ಜಿ ಅಥವಾ ನಾವು ಬಾಳೆಕಾಯಿ ಇರುತ್ತಲ್ಲ, ಆ ಬಾಳೆಕಾಯಿ ಬಜ್ಜಿ ಅಂತ ಅನ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಣ್ಣೆಗೆ ಹಾಕಾದ್ಮೇಲೆ ಒಂದೆರಡು ನಿಮಿಷ ನಾವು ಇದು ಒಂದೇ ಕಡೆ ಬೇಯೋದಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ಆಮೇಲೆ ನಾವು ಇನ್ನೊಂದು ಕಡೆ ಬೇಯೋದಕ್ಕೆ ಎಲ್ಲ ಮಡ್ಚಾಕೊಬೇಕು. ನೋಡಿ, ಈ ರೀತಿ ಮಡ್ಚಾಕೊಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಆರೋಗ್ಯಕರವಾದ ಬಾಳೆ ದಿಂಡಿನ ಬಜ್ಜಿನ ನಾವು ಆರಾಮಾಗಿ ಮಾಡ್ಕೊಬೋದು. ಇದನ್ನು ನಾವು ವಡೆ ಮಾಡಬೇಕು, ಬಜ್ಜಿ ಮಾಡಬೇಕು ಅಂದಾಗೆಲ್ಲನ ನಾವು ಈ ಥರ ಆರೋಗ್ಯಕರವಾದ ತಿಂಡಿನ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಬಜ್ಜಿ ಬೋಂಡ ತಿಂದಂಗೂ ಆಗುತ್ತೆ. ನೋಡಿ, ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ತಿರುವಾಕಿದ್ದೀನಿ. ಎರಡೂ ಕಡೆ ನಾವು ಎಲ್ಲ ಬಜ್ಜಿಗಳನ್ನ ಯಾವ ರೀತಿ ಬೇಯಿಸ್ತೀವೋ ಅದೇ ರೀತಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟು ಬೇಯಿಸ್ಕೊಂಡ್ರೆ ಅಷ್ಟರೊಳಗಡೆ ಬಾಳೆದಿಂಡು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾದ ಬಾಳೆ ದಿಂಡಿನ ಬಜ್ಜಿಯನ್ನು ಸಿಂಪಲಾಗಿ ಮಾಡ್ಕೊಂಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ಈಗಂತೂ ಕಿಡ್ನಿ ಸ್ಟೋನ್ ಅಂತೂ ತುಂಬಾ ಇದೆ. ಹಾಗಾಗಿ ಬಾಳೆ ದಿಂಡಿನ ನೀರು, ಬಾಳೆ ದಿಂಡನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಅದರ ಜೊತೆಗೆ ಬಾಳೆ ದಿಂಡಿನ ಏನಾದರೂ ತಿಂಡಿಗಳನ್ನ ಮಾಡಿಕೊಡಿ, ಪಲ್ಯ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ಡಾಕ್ಟ್ರೂ ಸಹ ಹೇಳ್ತಾ ಇರ್ತಾರೆ ಮತ್ತು ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ. ನಾನು ಬಾಳೆ ದಿಂಡಿನ ಪಲ್ಯನೂ ಸಹ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ನನ್ನ ವಿಡಿಯೋಗಳ್ನ. ಇವತ್ತು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಹೇಳ್ದಾಗೆ ಬಾಳೆ ದಿಂಡಿನ ಜ್ಯೂಸನ್ನು ಯಾವ ರೀತಿ ಸಿಂಪಲಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇದೇ ರೀತಿ ನಾವು ಮಾಡಿರೋ ಎಲ್ಲನೂ ಕರ್ತಿಟ್ಕೊಂಡ್ರೆ ತುಂಬ ಟೇಸ್ಟಿಯಾದ ಬಾಳೆ ದಿಂಡಿನ ಬಜ್ಜಿನ ನಾವು ಆರಾಮಾಗಿ ರೆಡಿ ಮಾಡ್ಕೊಬೋದು. ಇದನ್ನು ನಾವು ಮಕ್ಕಳಿಗೆ, ಮನೆಯವ್ರಿಗೆಲ್ಲ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಸಾಸ್ ಜೊತೆ ಕೊಟ್ಟಿದ್ದೀನಿ, ತುಂಬ ಇಷ್ಟಪಟ್ಟು ತಿಂದರು. ನೀವು ಹಾಗೇನೇನು ತಿನ್ಬೋದು, ಟೀ ಜೊತೆ ಎಲ್ಲನ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ತುಂಬ ರುಚಿಕರವಾದ ಆರೋಗ್ಯಕರವಾದ ಬಾಳೆ ದಿಂಡಿನ ಬಜ್ಜಿನ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇವತ್ತು ಬಾಳೆ ದಿಂಡಿನ ಬಜ್ಜಿ ಮಾಡಿದ್ದಾಯಿತು. ಈಗ ಬಾಳೆ ಗೆಜ್ಜೆ ಇದೆಯಲ್ಲ, ಆ ಗೆಜ್ಜೆಲಿ ಒಂದು ಸ್ವಲ್ಪ ತಿಂಡಿನ ಮಾಡೋಣ ಬನ್ನಿ, ನೋಡ್ಕೊಂಬರೋಣ. ನೋಡಿ, ಈ ಸಿಪ್ಪೆ ಎಲ್ಲ ಇದೆಯಲ್ಲ, ಬಾಳೆ ಗೆಜ್ಜೆ ಇದು, ನಾವು ಗೆಜ್ಜೆ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಇದನ್ನು ನೋಡಿ ಇಷ್ಟಿಷ್ಟುದ್ದ ಒಂದು 3 ಇಂಚು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆಯಲ್ಲ ನೋಡಿ, ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಯಾವುದೂ ವೇಸ್ಟ್ ಇಲ್ಲ ಫ್ರೆಂಡ್ಸ್. ಬಾಳೆ ಗಿಡದಲ್ಲಿ ಯಾವ ಪದಾರ್ಥನೂ ಯಾವುದೇ ಒಂದು ವಸ್ತುನೂ ವೇಸ್ಟ್ ಇರೋದಿಲ್ಲ. ಬಾಳೆ ದಿಂಡಾಗಿರ್ಬೋದು, ಬಾಳೆ ಗೆಜ್ಜೆ ಆಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ಬಾಳೆ ಹಣ್ಣಾಗಿರ್ಬೋದು, ಯಾವುದನ್ನು ನಾವು ಬಿಸಾಡೋಗಿಲ್ಲ. ಅಷ್ಟು ಚೆನ್ನಾಗಿ ಉಪಯೋಗ ಆಗುತ್ತೆ ನಮಗೆ, ನಾವು ಉಪಯೋಗಿಸ್ಕೊಬೇಕು ಅಷ್ಟೇ.
ನೋಡಿ, ಇದೇ ರೀತಿ ಬಾಳೆ ಗೆಜ್ಜೆನ ನಾನು ನೋಡಿ ಚೆನ್ನಾಗಿ ಎಲ್ಲ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇದ್ರೊಳಗೂ ಸಹ ಒಂದು ಬಜ್ಜಿ ಥರ ಮಾಡೋಣ, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು 3 ಇಂಚು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಆ ಕಡೆ ಈ ಕಡೆ ಎಲ್ಲ ಸಿಪ್ಪೆನ ತಗೊಬೇಕಾಗುತ್ತೆ. ಅದು ನಾರಿನಂಶ ಚೆನ್ನಾಗಿರುತ್ತೆ. ಅದನ್ನು ನಾವು ಕಟ್ ಮಾಡಿಕೊಂಡು ಒಂದು ನೆಟ್ಟು ಥರ ಇರುತ್ತೆ, ಆ ನೆಟ್ಟನ್ನು ತೆಗೆದ್ಬಿಟ್ಟು ಇವತ್ತು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು 3 ಇಂಚು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದು ಚೆನ್ನಾಗಿ ಬೆಂದಿರೋದಿಲ್ಲ, ಎಷ್ಟು ಬೇಯಿಸಿದ್ರೂ ಬೇಯೋದಿಲ್ಲ ಮತ್ತು ತುಂಬ ನಾರಿನಂಶ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತೆಗೆದ್ಬಿಟ್ಟು ಅದರೊಳಗಡೆ ನೆಟ್ಟಿರುತ್ತಲ್ಲ, ಆ ನೆಟ್ಟು ಮಾತ್ರ ಉಪಯೋಗಿಸ್ಕೊಬೇಕಾಗುತ್ತೆ. ಒಂದು ಸಲ ನೀರಲ್ಲೆಲ್ಲ ತೊಳ್ಕೊತಾ ಇದ್ದೀನಿ. ಈಗ ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದ್ಬಿಟ್ಟು ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಉಪ್ಪು, ಖಾರ ಮತ್ತು ಗರಂ ಮಸಾಲ, ಒಂದು ಸ್ವಲ್ಪ ಬೇಕು ಅಂದರೆ ಚಾಟ್ ಮಸಾಲನೂ ಹಾಕೊಬೋದು, ಪೆಪ್ಪರ್ ಪೌಡ್ರನ್ನೂ ಹಾಕೊಬೋದು. ಇಷ್ಟೇ, ನೀರು ಹಾಕಿ ಏನೂ ಕಲಸೋಂಗಿಲ್ಲ. ನೋಡಿ, ಮೇಲ್ಗಡೆದು ಕೆಳಗಡೆದು ನಾರೆಲ್ಲ ತೆಗೆದ್ರೆ ಈ ಥರ ನೆಟ್ ಥರ ಇರುತ್ತೆ, ಇದು ಸಿಗುತ್ತೆ. ಇದಕ್ಕೆ ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲ, ಪೆಪ್ಪರ್ ಪೌಡ್ರನ್ನ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಕಾದಿರೋ ಎಣ್ಣೆಗೆ ಬಿಟ್ಟು ಒಂದೆರಡರಿಂದ 3 ನಿಮಿಷ ಆದಮೇಲೆ ನಾವು ಎಣ್ಣೆಯಿಂದ ಎತ್ಕೊಂಡ್ರೆ ತುಂಬ ಟೇಸ್ಟಿಯಾದ ಒಂದು ಬಜ್ಜಿ ಥರ ರೆಡಿಯಾಗುತ್ತೆ. ಅದು ತುಂಬ ಗಟ್ಟಿಯಾಗಿ ಕುರುಮ್ ಕುರುಮ್ ಅಂತ ಇರುತ್ತೆ, ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಕಲಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು. ನೀರಿನ ಅಂಶ ಆ ಗೆಜ್ಜೆ ಒಳಗಡೆನೇ ಇರೋದ್ರಿಂದ ನಮಗೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಜಾಸ್ತಿ ಹೊತ್ತೂ ಸಹ ನಾವು ಇದನ್ನೆಲ್ಲ ಕಲಸಾದ್ಮೇಲೆ ನೆನೆಸಿಡಬಾರ್ದು, ಹಾಗೆಯೇ ಡೈರೆಕ್ಟ್ ಕಲಿಸ್ಬಿಟ್ಟು ಹಾಕ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಒಂದು ಸಿಂಪಲ್ಲಾದ ಒಂದು ತಿಂಡಿನ, ಆರೋಗ್ಯಕರವಾದ ತಿಂಡಿನ ನಾವು ಮಕ್ಕಳಿಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ಒಂಥರ ಕುರ್ಕುರೆ ಥರ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಯಾವಾಗಾದರೂ ಬಾಳೆ ದಿಂಡನ್ನು ತೊಗೊಂಬಂದಿರ್ತೀರಲ್ಲ, ಅದನ್ನು ತೊಗೊಂಬಂದು ಒಂದು ಸ್ವಲ್ಪ ಬಿಡಿಸ್ಬೇಕಾದ್ರೆ ಒಂಚೂರು ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ಯಾರಪ್ಪ ಇದನ್ನೆಲ್ಲ ಮಾಡ್ತಾರೆ ಅಂತ ಬೇಜಾರು ಆಗುತ್ತೆ. ಆದರೆ ಆರೋಗ್ಯದ ಮುಂದೆ ಇದೆಲ್ಲ ಏನೂ ಅಲ್ಲ. ಹಾಗಾಗಿ ನಾವು ಆರೋಗ್ಯನ ಪಡ್ಕೊಬೇಕು ಅಂದರೆ ಈ ಥರನ ಎಲ್ಲ ಮಕ್ಕಳೆಲ್ಲನ ಕರಿದ ತಿಂಡಿಗಳನ್ನ ಇಷ್ಟಪಡ್ತಾ ಇರ್ತಾರೆ. ಹಾಗಾಗಿ ನಾವು ಕರಿದ ತಿಂಡಿಗಳನ್ನ ಮಾಡಿಕೊಡ್ದಲೇ ಇರೋದಕ್ಕಾಗೋದಿಲ್ಲ. ಮಾಡಿಕೊಟ್ಟಾಗ ಈ ಥರ ಆರೋಗ್ಯಕರವಾದ ತಿಂಡಿನ ಮಾಡಿಕೊಟ್ರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಮತ್ತು ಮಕ್ಕಳು ಇಷ್ಟಪಟ್ಟು ತಿಂದಿರ್ತಾರೆ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಗೊತ್ತಿರೋರಿಗೆ ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಕಿಡ್ನಿ ಸ್ಟೋನ್ ಇದೆ ಅಂತ ಹೇಳಿರ್ತಾರಲ್ಲ, ಅವ್ರಿಗೆ ನೋಡಿ ಈ ಥರ ತಿಂಡಿಗಳನ್ನ ಮಾಡಿಕೊಡಿ. ಕಿಡ್ನಿ ಸ್ಟೋನ್ಗೆ ಬಾಳೆದಿಂಡು ತುಂಬಾ ಮುಖ್ಯ ಅಂತ ಹೇಳ್ತಾ ಇರ್ತಾರೆ. ಅದರ ಪಲ್ಯ ಮಾಡೋದು, ಮತ್ತು ಅವ್ರಿಗೇನಾದ್ರು ತಿನ್ನಬೇಕು ಅನ್ಸಿದ್ರೆ ಜಾಸ್ತಿ ವಡೆ ಎಲ್ಲನ ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ಮಾಡಿಕೊಡಿ, ಇಲ್ಲಾಂದರೆ ಏನು ಬೇಡ. ಹಾಗಾಗಿ ಬಾಳೆ ದಿಂಡಿನ ಜ್ಯೂಸು, ರಸ ಎಲ್ಲ ಮಾಡಿಕೊಟ್ರೆ ಆದಷ್ಟು ಬೇಗ ಕಲ್ಲುಗಳೆಲ್ಲ ಹೊರಗಡೆ ಬರ್ತವೆ, ಪುಡಿಯಾಗಿ ಬರ್ತವೆ ಅಂತ ಹೇಳ್ತಾರೆ. ನಾವು ಮಾಡಿಕೊಡೋದ್ರಿಂದ ಅವ್ರ ಆರೋಗ್ಯನೂ ಸುಧಾರಣೆ ಆಗುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿ ಆಗೋಣ. Thank you for watching friends. ಧನ್ಯವಾದಗಳು. Thank you.